ಇಂದಿರಾ ಗಾಂಧಿ ಭಾರತದ ಹಿತ ಕಾಪಾಡಲು ಅನೇಕ ಸವಾಲನ್ನು ಎದುರಿಸಿದ್ರು. ಅವರ ಹೋರಾಟ ನಮಗೆ ಸ್ಫೂರ್ತಿ ಅಂತ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ನರಸಿಂಹ ತಿಳಿಸಿದ್ರು. ನ್ಯೂಸ್ ಫೈವ್ಗೆ ಸ್ವಾಗತ. ಮಾಲೂರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷವು ಆಯೋಜಿಸಿದ್ದ ಇಂದಿರಾ ಗಾಂಧಿ ಜನ್ಮ ದಿನಾಚರಣೆಯಲ್ಲಿ ಮಾತನಾಡಿ, ಕಾಂಗ್ರೆಸ್ ರಾಜಕೀಯ ಪಕ್ಷವಾಗಿ ಉಳಿಯದೆ ಚಳುವಳಿಗಳ ನೇತೃತ್ವ ವಹಿಸಲು ಇಂದಿರಾ ಗಾಂಧಿಯವರಂತಹ ಪಕ್ಷದ ನೇತಾರರು ಕಾರಣ. ಬಾಂಗ್ಲಾ ಯುದ್ಧದ ಗೆಲುವಿಗಾಗಿ ಇಂದಿರಾ ಗಾಂಧಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ದೊರೆಯಿತು. ಅಮೆರಿಕ ಮದರ್ ಪ್ರಶಸ್ತಿ ನೀಡಿತು. ಫ್ರಾನ್ಸ್ ಜಗತ್ತಿನ ಪ್ರಭಾವಿ ನಾಯಕಿ ಗೌರವ ನೀಡಿತು. ಇಂದಿರಾ ಗಾಂಧಿ ಅವರನ್ನ ಎಷ್ಟೇ ಟೀಕಿಸಿದ್ರೂ ಅವರ ಸಾಧನೆಯನ್ನ ಅಳಿಸಲು ಸಾಧ್ಯವಿಲ್ಲ ಅಂದ್ರು. ನಂತರ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಮಾತನಾಡಿ, ದೇಶ ವಿಭಜನೆಯಾದಾಗ ಆಹಾರದ ಕೊರತೆಯಿತ್ತು. ಕಿತ್ತು ತಿನ್ನುವ ಬಡತನ, ಭೀಕರ ಬರಗಾಲದಿಂದ ದೇಶ ನಲುಗಿತ್ತು. ಭಾಷಾವಾರು ಪ್ರಾಂತ್ಯಗಳ ರಚನೆಯ ಸಮಯ ಇತ್ಯರ್ಥಪಡಿಸುವ ಮತ್ತು ನೆರೆಯ ದೇಶಗಳಿಂದ ಯುದ್ಧದ ಭೀತಿಯಿತ್ತು. ಈ ಸಮಸ್ಯೆಯನ್ನ ಗಾಂಧಿ ಕುಟುಂಬ ಯಶಸ್ವಿಯಾಗಿ ನಿಭಾಯಿಸಿತು ಅಂದ್ರು. ಈ ಸಮಯದಲ್ಲಿ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ನಹೀಂ ಮಾತನಾಡಿ, ಮಣಿಪುರ ಒತ್ತಿ ಹುರಿತಿದ್ರೂ ಪ್ರಧಾನಿ ಮೌನವಾಗಿದ್ದಾರೆ. ಸೂಕ್ಷ್ಮ ಪರಿಸ್ಥಿತಿ ನಿರ್ಮಾಣವಾಗಿದ್ರೂ ಕೈಕಟ್ಟಿ ಕುಳಿತಿದ್ದಾರೆ. ದೇಶದ ಸಾರ್ವಭೌಮತೆ ಮತ್ತು ಸುರಕ್ಷತೆಗೆ ಧಕ್ಕೆ ಬಂದಾಗ ತುರ್ತು ಪರಿಸ್ಥಿತಿ ಘೋಷಿಸುವಂತೆ ಭಾರತದ ಸಂವಿಧಾನವೇ ಹೇಳಿದ್ದು, ಸದ್ಯ ಆ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರು. Vimala Deepak, Newsee five, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ವಿಶ್ವ ಕಂಡಂಥ ಉಕ್ಕಿನ ಮಹಿಳೆ, ಭಾರತದ ಮೊದಲ ಮಹಿಳಾ ಪ್ರಧಾನಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರ ನೂರ ಏಳನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಅವರ ಹಾದಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ನಮ್ಮ ಭಾರತ ದೇಶ ಇರ್ಬೋದು, ನಾವು ಅವರ ಹೆಜ್ಜೆ ಗುರುತಿನಲ್ಲಿ ನಡೆಯುವಂಥ ಒಂದು ಇದನ್ನು ನಾವು ಅಳವಡಿಸ್ಕೊಬೇಕಾಗುತ್ತೆ. ಕಾರಣ ಏನಂತ ಹೇಳಿದ್ರೆ, ಒಬ್ಬ ದಿಟ್ಟ ಮಹಿಳೆ ಏನೇ ಡಿಸಿಷನ್ ಇದ್ರೂ ಆಕೆ ದಿಟ್ಟತನದಿಂದ ಆ ಡಿಸಿಷನ್ ಅನ್ನ ತಗೊಂತಾ ಇದ್ರು. ಒಂದು ಹಸಿರು ಕ್ರಾಂತಿ ಇರ್ಬೋದು, ಏನು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ನಮಗೆ ಒಂದು ಫುಡ್ಡನ್ನ ಇದು ಮಾಡುತ್ತೆ, ನಿಲ್ಲಿಸುತ್ತೆ. ಏನೋ ಅವರ ಆಹಾರ ಒಂದು ಧಾನ್ಯಗಳನ್ನು ಕೊಡೋದನ್ನ ನಿಲ್ಲಿಸಿದಾಗ ಭಾರತ ದೇಶದಲ್ಲೇ ನಾವು ಹಸಿರು ಕ್ರಾಂತಿಯನ್ನ ಒಂದು ಮಾಡೋಣ ಅಂತ ಹೇಳ್ತಿದ್ದೆ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡ್ತಾರೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಅದೇ ರೀತಿಯಾಗಿ ಉಗ್ರರಿಗೆ ಸಿಂಹ ಸ್ವಪ್ನವಾಗಿರ್ತಾರೆ. ಈ ಖಲಿಸ್ತಾನಿಗಳಿಗೆ ಪಂಜಾಬ್ನ ಮತ್ತೊಂದು ರಾಷ್ಟ್ರ ಮಾಡಬೇಕಂತ, ಈ ಖಲಿಸ್ತಾನ ಅನ್ನೋ ಒಂದು ರಾಷ್ಟ್ರ ಮಾಡ್ಬೇಕಂತ ಹೇಳ್ತಿದ್ದೆ ಈ ಪಂಜಾಬಿ ಸಿಖ್ಖರು ಒಂದು ಆ ಒಂದು ನಿರ್ಧಾರ ಕೈಗೊಂಡಾಗ ಸಾವಿರದ ಒಂಬೈನೂರ ಎಂಬತ್ತನೇ ಎಂಬತ್ಮೂರು ಆಪರೇಷನ್ ಬ್ಲೂ ಸ್ಟಾರ್ ಅಂತ ಹೇಳ್ತಿದ್ದೆ ಒಂದು ದಿಟ್ಟ ಹೆಜ್ಜೆಯನ್ನ ಇಡ್ತಾರೆ. ಏನು ಇವತ್ತು ಅಮೃತ್ಸರದ ಗೋಲ್ಡನ್ ಟೆಂಪಲ್ ಇರ್ಬೋದು, ಆ ಗೋಲ್ಡನ್ ಟೆಂಪಲ್ ಅಲ್ಲಿ ಅವರು ಇಟ್ಟಿರುವಂತ ಉಗ್ರವಾದ ಇಟ್ಟಿರುವಂತ ಒಂದು ಏನು ವೆಪನ್ಗಳನ್ನ ಸೀಸ್ ಮಾಡ್ಬೇಕಂತ ಹೇಳ್ತಿದೆ ಒಂದು ದಿಟ್ಟ ನಿರ್ಧಾರ ತಗೊಂಡು ಆ ಉಗ್ರತ್ವವನ್ನ ಹೊಡೆದು ಓಡಿಸ್ತಾರೆ. ಅದೇ ರೀತಿಯಾಗಿ ಬಾಂಗ್ಲಾ ವಾರ್, ಈ ಬಾಂಗ್ಲಾಗೂ ಮತ್ತೆ ಪಾಕಿಸ್ತಾನಕ್ಕೆ ಒಂದು ತುಂಬಾ ಯುದ್ಧ ಸಮಯ. ಆ ಸಮಯದಲ್ಲಿ ಬಾಂಗ್ಲಾಗೆ ಸಪೋರ್ಟ್ ಕೊಟ್ಟಂತಹ ಒಂದು ದಿಟ್ಟ ಮಹಿಳೆ ಆ ಒಂದು ಯುದ್ಧದಲ್ಲಿ ಬಾಂಗ್ಲಾದೇಶವನ್ನ ಕಾಪಾಡಿ ಮತ್ತೆ ಪಾಕಿಸ್ತಾನ ಅಂತ ಓಡಿಸುವಂತ ಕೆಲಸ ಮಾಡ್ತಾರೆ. ಈ ರೀತಿ ನಿರ್ಧಾರಗಳನ್ನ ತಗೊಳ್ಳೋಂಥ ದಿಟ್ಟ ಒಂದು ಮಹಿಳಾ ಅಂತ ಹೇಳಿದ್ರೆ ಅದಕ್ಕೆ ವಿಶ್ವದ ಉಕ್ಕಿನ ಮಹಿಳೆ ಅಂತ ಹೇಳ್ಬಿಟ್ಟಿದೆ ನಮ್ಮ ಇಂದಿರಾಜಿಯವನ್ನ ಕರಿತೀವಿ. ಅವರ ನಡಿಗೆಯಲ್ಲಿ ನಾವು ಅವರ ಹೆಜ್ಜೆಗಳ ಗುರುತನ್ನ ನೆನೆಸ್ಕೊಂತ ಈ ಒಂದು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಮಾಲೂರು ಹಾಗೂ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.